ನೋವು ಕಮ್ಮಿ ಆಗಿದೆ.
ಕಮ್ಮಿ ಆಗಿದೆ.
ಓಕೆ, ಇದು ಹಾಸ್ಪಿಟ್ಲಲ್ಲಿ ಏನು ಹೇಳಿದ್ರು ಸರ್ ನಿಮಗೆ?
ಅದೇ ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ರು ಸರ್.
ಆಪ್ರೇಷನ್ ಮಾಡಬೇಕಂತ ಹೇಳವ್ರೆ.
ಹಾಂ, ಆಪ್ರೇಷನ್ ಮಾಡ್ಬೇಕಂತ ಒಂದು ಸತಿ ಹೇಳಿದ್ರು. ಇನ್ನೊಂದು ದಿವಸ ಆಪ್ರೇಷನ್ ಬೇಡ, ಇನ್ನೊಂದು ತಿಂಗಳು ಸಿಮೆಂಟು ಇದು ಮಾಡ್ತೀವಿ, ಸರೋಗುತ್ತೆ ಅಂದರು.
ಇನ್ನೊಂದು ಸರ್ತಿಗೆ ಟ್ರಿಪ್ಗೆ ಕಟ್ಟಾಕ್ತೀವಿ ಅಂದರು.
ಸಿಮೆಂಟ್ ಹಾಕ್ತೀವಿ ಅಂದರು. ನಮಗೆ ಎಂಟು ಇಷ್ಟ ಆಗಲಿಲ್ಲ ಅಂದ್ಬಿಟ್ಟು ಇಲ್ಲಿಗೆ ಬಂದೆ ಸರ್. ಯಾರು ಹಿಂಗೆ ಹೇಳಿದ್ರು ಚೆನ್ನಾಗಿ.
ಸರಿ, ಆಪ್ರೇಷನ್ ಅಂತ ಯಾವಾಗ ಹೇಳಿದ್ದು? ಸ್ಟಾರ್ಟಿಂಗ್ ಹೋಗಿದ ತಕ್ಷಣ?
ಇಲ್ಲ ಸರ್, ಇವತ್ತು.
ಇವತ್ತು ಫಸ್ಟು ಸಿಮೆಂಟ್ ಹಾಕವ್ರೆ, ಆಮೇಲೆ ಇಲ್ಲ ಆಪ್ರೇಷನ್ ಮಾಡ್ತೀನಿ ಅಂತ ಹೇಳವ್ರೆ.
ಇವತ್ತು. CT scan ಥರ ಅದು ಮಾಡಿದ್ಮೇಲೆ ಆಪ್ರೇಷನ್ ಮಾಡಬೇಕು ಹಂಗೆ ಹಿಂಗೆ ಅಂತ ಇದ್ರು. ನಮಗೆ ಅಲ್ಲಿ ನಿಮ್ಮ ಕಡೆ ಕಾಂಟ್ಯಾಕ್ಟ್ ತೊಗೊಂಡು ಇಲ್ಲಿಗೆ ಬಂದೆ ಸರ್.
ಯಾವೂರಿಂದ ಬಂದಿದ್ದೀರಾ ಸರ್ ನೀವು?
ಟೀ ಮನೆ ಮಾಡಿದೆ ಸರ್.
ಎಲ್ಲಿ ಬರುತ್ತೆ ಇದು?
ತಟ್ಟೆಕೆರೆ ಅಂತ.
Tattekere near by Harohalli road.
6 2.
Okay, ಏನಾಗಿದೆ ಅಮ್ಮವ್ರದ್ದು ಕೇಸು?
ಸರ್, ಅದು ಹಸು ಮುಡ್ಡಿ ಸೈಡ್ ತಳ್ಳಿ ಬಿದ್ದು ಕೈ ಇದಾಗಿದೆ ಸರ್.
ಹಸು ತಳ್ಳಿಬಿಟ್ಟಿರೋದು.
ಹಸು ತೊಗೊಬಿಟ್ಟಿದ್ರು ಸರ್.
ಸರಿ, ಇದು ಆಗಿದ್ದಾದ್ಮೇಲೆ ಎಲ್ಲಿ ಹೋಗಿದ್ರಿ ನೀವು ಟ್ರೀಟ್ಮೆಂಟ್ಗೆ?
ಸರ್, ಹಾಸ್ಪಿಟಲ್ ದಯಾನಂದ ಸರ್ ಅಂತ ಹೋಗಿದ್ದು.
ಹಾಸ್ಪಿಟ್ಲಲ್ಲಿ ಹೋಗಿದ್ದೀರಾ?
ಹಾಂ, ಇವಾಗ ಮಾಡಿಸ್ಕೊಂಬಂದಿದ್ದು, ಆಗಲಿಲ್ಲ ಅಂತ ಇಲ್ಲಿಗೆ ಬಂದೆ ಸರ್.
ಹಾಂ, ಅಲ್ಲಿ ಆಗಿಲ್ಲ ಅಂತ ಇಲ್ಲಿ ಬಂದಿದ್ದೀರಾ.
ಹ್ಞೂ.
ಸರಿ, ಓಕೆ. ಅವರು ನಿಮಗೆ ಎಕ್ಸ್ರೇ ಮಾಡಿಸವ್ರೆ, CT scan ಮಾಡಿಸವ್ರೆ ಅಲ್ವಾ?
ಹ್ಞೂ ಸರ್. ಹೌದು ಸರ್.
ನಿಮ್ಗೆ ಯಾರು ಹೇಳಿದ್ರು ನಮ್ಮ ಅಡ್ರೆಸ್ಸು?
ನಮಗೆ ನಮ್ಮೂರಿಂದ ಪಕ್ಕದವ್ರು ಹಾಕಿಸ್ಕೊಂಬಂದಿದ್ರು ಸರ್, ಅವ್ರ ಮುಖಾಂತರ.
ಅವ್ರಿಗೆ ಚೆನ್ನಾಗಿ ಮೇಲ, ಅವ್ರಿಗೆ ಮೇಲಾಗಿದೆ, ಅವ್ರು ನಿಮಗೆ ಹೇಳವ್ರೆ.
ಚೆನ್ನಾಗಾಗಿದೆ ಸರ್. ಮೇಲಾಗಿದೆ, ಅವ್ರ ಕಡೆಯಿಂದ ಬಂದಿದ್ದೀವಿ.
ಸರಿ, ಇವಾಗ ನಾನು ನಿಮಗೆ ಹೇಳಿದ್ದೀನಿ ಅಮ್ಮವ್ರಿಗೆ ಕೈ ಫ್ರ್ಯಾಕ್ಚರ್ ಆಗಿದೆ ಇದು ಇಲ್ಲಿಗೆ.
ಹ್ಞೂ.
ಸೊ ಅದನ್ನು ಯಾವ ಥರ ಟ್ರೀಟ್ಮೆಂಟು, ಎಷ್ಟು ದಿನ ಟ್ರೀಟ್ಮೆಂಟ್ ಅಂತ ನಾನು ಹೇಳಿದ್ದೀನಿ.
ಹ್ಞೂ.
ಆ ರಿಪೋರ್ಟ್
ಆಮೇಲೆ ವಾರ ಆಯಿತು.
ಈ ಒಂದು ವಾರ ಏನು ಮಾಡಿದ್ರಿ ನೀವು? ಸಿಮೆಂಟ್ ಕಟ್ ಹಾಕ್ಸಿದ್ರಿ?
ಕಟ್ಟಾಕಿದ್ರಿ.
ಹಾಂ, ಸಿಮೆಂಟ್ ಕಟ್ ಹಾಕ್ಸಿದ್ರಿ.
ಹಾಕ್ತೀರಾ? ರಾತ್ರಿ ನೋಡಿ, ಇಲ್ಲಿ ಇದೇನು ನೋವಿಲ್ಲ, ಇಲ್ಲಿಂದ ಈಚೆ ನೋವು ಸ್ಟಾರ್ಟ್ ಆಗ್ಬಿಡ್ತು, ಅದಕ್ಕೆ ಚೆನ್ನಾಗಿ.
ಹಾಂ ಹಾಂ,
ಅದಕ್ಕೆಲ್ಲ ಬೆಳಗ್ಗೆ ನಾನೇ ಬಿಚ್ಚಾಕ್ಬಿಟ್ಟೆ.
ನೀವೇ ಬಿಚ್ಚಾಕ್ಬಿಟ್ಟಿದ್ದೀರಾ ಸಿಮೆಂಟ್ ಕಟ್ಟು. ಯಾವ ಊರು ನೀವು?
ಕಟ್ಬಿಟ್ಟು
ಕರ್ಪೂರು. ಓಕೆ, ನಿಮಗೆ ಯಾರು ಹೇಳಿದ್ರು ನಮ್ಮ ಅಡ್ರೆಸ್ಸು?
ನಮ್ಮ ಫ್ರೆಂಡ್ ಒಬ್ರು ಇದ್ದರು, ಅವರು.
ನಿಮ್ಮ ಫ್ರೆಂಡ್ ಹೇಳಿರೋದು ನಿಮಗೆ. ಓಕೆ, ಒಂದು ವಾರ ಆಲ್ರೆಡಿ ಆಗೋಗ್ಬಿಟ್ಟಿದೆ.
ಎಷ್ಟು?
ವೇಸ್ಟ್ ನಿಮ್ಮ ಲೆಕ್ಕಕ್ಕೆ. ನಾನು ಅದು ಹೇಳಕ್ಕೆ ಹೋಗ್ಬಾರ್ದು, ಯಾಕಂದರೆ ಒಬ್ಬರು ಟ್ರೀಟ್ಮೆಂಟ್ ಬಗ್ಗೆ ನಾವು ಬೆಳ್ಳಿ ತೋರ್ಸಂಗಿಲ್ಲ. ಅದು ಆ ಲೆಕ್ಕಕ್ಕೆ ವೇಸ್ಟ್ ಆಗಿದೆ ಒಂದು ವಾರ. ಸೊ ಇವಾಗ ಎಕ್ಸ್ರೇಲಿ ಏನಾಗಿದೆ ಅಂದರೆ ನೋಡಿ, ಇಲ್ಲಿ ಫ್ರ್ಯಾಕ್ಚರ್ ಇದೆ, ಇಲ್ಲಿ ಫ್ರ್ಯಾಕ್ಚರ್ ಇದೆ, ಇಲ್ಲಿ ಫ್ರ್ಯಾಕ್ಚರ್ ಇದೆ, ಈ ಮೂರೂ ಫ್ರ್ಯಾಕ್ಚರ್ ಆಗಿದೆ. ಸೊ ಅದು ಕ್ಲಾರಿಟಿ ಅಷ್ಟೊಂದಿಲ್ಲ ಎಕ್ಸ್ರೇಯಲ್ಲಿ. ಸೊ ಈ ಮೂರೂ ಫ್ರ್ಯಾಕ್ಚರ್ ಆಗಿದೆ. ಸೊ ಇವಾಗ ಕಟ್ಟಾಕೋಣ, ರಿಕವರ್ ಮಾಡೋಣ ಅಷ್ಟೇ. ಇವತ್ತು ನಾವು ನೋಡ್ತಾ ಇರೋ ಕೇಸ್ ಇದರಲ್ಲಿ ಏನಾಗಿದೆ ಅಂದರೆ, ಈ ಪೇಷಂಟ್ ಬಂದು ಗಾಡಿ ನಿಲ್ಸೋದಕ್ಕೋಗಿ ಜಾರಿ ಬಿದ್ದೋಗ್ಬಿಟ್ಟಿದ್ದಾರೆ. ಅವ್ರು ಬಿದ್ದೋಗ್ಬಿಟ್ಟಿರೋದು ಚರಂಡಿಯಲ್ಲಿ ಬಿದ್ದೋಗ್ಬಿಟ್ಟಿದ್ದಾರೆ. ಅಂದರೆ ಕಾಲು ಇವ್ರದ್ದು ಟ್ವಿಸ್ಟ್ ಆಗೋಗ್ಬಿಟ್ಟಿದೆ. ಸೊ ಈ ಕಾಲು ಟ್ವಿಸ್ಟ್ ಆಗಿದ್ದಾದ್ಮೇಲೆ ಇವ್ರಿಗೆ ಏನಾಗಿದೆ ಅಂದರೆ, ಅದು ಎಕ್ಸ್ರೇಲಿ ನೀವು ನೋಡ್ಬೋದು, 3 MKಗಳು ಫ್ರ್ಯಾಕ್ಚರ್ ಆಗಿದೆ. ಇದ್ರಿಗೆ ಹೇಳೋದು ಮೆಟಾಟಾರ್ಸಲ್ ಬೋನ್ ಅಂತ ಹೇಳೋದು, ಅಂದರೆ distal end of metatarsal bones ಅಂತ ಹೇಳೋದು. ಸೊ ಅದು ಫ್ರ್ಯಾಕ್ಚರ್ ಆಗಿದೆ. ಸೊ ಫ್ರ್ಯಾಕ್ಚರ್ ಆಗಿದ್ದಾದ್ಮೇಲೆ ಇವರು ಬಂದು ಇವ್ರಿಗೆ ನಿಯರ್ ಬೈ ಒಂದು ಹಾಸ್ಪಿಟಲ್ಗೆ ಹೋಗಿದ್ದಾರೆ, ತುಂಬ ದೊಡ್ಡ ಹಾಸ್ಪಿಟಲ್ ಅದು. ಅಲ್ಲಿ ಹೋಗಿದ್ದಾದ್ಮೇಲೆ ಅವರು ಇವರಿಗೆ POP ಹಾಕಬೇಕು ಅಂತ ಅಡ್ವೈಸ್ ಮಾಡಿದ್ದಾರೆ. ಸೊ ಇವರು ಕಟ್ ಹಾಕಿಸ್ಕೊಬಿಟ್ಟು ಅದು ಸಿಮೆಂಟ್ ಕಟ್ಟು ಅಂತಲೂ ಹೇಳ್ತಾರೆ ನಾಟಿ ಲ್ಯಾಂಗ್ವೇಜಲ್ಲಿ. ಸೊ POP ಅಂತಲೂ ಹೇಳ್ತಾರೆ, ಸಿಮೆಂಟ್ ಕಟ್ಟು ಅಂತಲೂ ಹೇಳ್ತಾರೆ, ಸೊ ಅದು ಕಾಸ್ಟಿಂಗ್ ಅಂತಲೂ ಹೇಳ್ತಾರೆ. ಸೊ ಅದು ಮಾಡಿಸಿದ್ದಾರೆ ಒಂದು ವಾರ.
ಒಂದು ವಾರದಲ್ಲಿ ಇವರಿಗೆ ಪೇಯ್ನ್ ಏನು ರೆಡ್ಯೂಸ್ ಆಗಿಲ್ಲ, ಊಟನೂ ಏನು ರೆಡ್ಯೂಸ್ ಆಗಿಲ್ಲ, ಏನೂ ಇಂಪ್ರೂವ್ಮೆಂಟ್ ಇಲ್ಲ ಅಂತ ಬಂದು ಇವರು ಹೇಳಿದ್ರು. ಸೊ ಆ ಟ್ರೀಟ್ಮೆಂಟನ್ನು ಕೂಡ ನಾನು ಒಂದು ವಾರ ಟೈಮ್ ವೇಸ್ಟ್ ಮಾಡಿಬಿಟ್ಟೆ ಸರ್, ನನಗೆ ನನ್ನ ಫ್ರೆಂಡ್ ಇಲ್ಲಿಗೆ ಅಡ್ವೈಸ್ ಮಾಡಿದ್ದಾರೆ, ಸೊ ಇವಾಗ ಬಂದು ಇಲ್ಲಿ ಟ್ರೀಟ್ಮೆಂಟ್ಗೆ ನಾನು ಬಂದಿದ್ದೀನಿ ಅಂತ ಇವರು ಹೇಳ್ತಾ ಬಂದವರೆ. ಸೊ ಇವರಿಗೆ ಟ್ರೀಟ್ಮೆಂಟ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀವಿ, ಎಷ್ಟು ದಿನ ಇದು ನಡೆಯುತ್ತೆ ಅಂತ. ಸೊ ಅದಾಗಿದ್ದಾದಮೇಲೆ ಇವಾಗ ಟ್ರೀಟ್ಮೆಂಟ್ ಆಗಿದ್ದಾದಮೇಲೆ ಅವ್ರದ್ದು ರಿವ್ಯೂ ಅವರೇ ಹೇಳ್ತಾರೆ. ಮುಂಚೆ ನೋವು ಒಂದು ಚೂರು ಕಮ್ಮಿ ಆಗಿರಲಿಲ್ಲ ಇವರಿಗೆ, ಸ್ವೆಲ್ಲಿಂಗ್ನು ಒಂದು ಚೂರು ಕಮ್ಮಿ ಆಗಿರಲಿಲ್ಲ, ಇವಾಗ ಬಂದು ಇಂಪ್ರೂವ್ಮೆಂಟ್ ಇದೆ ಅಂತ ಅವರೇನೇ ಹೇಳ್ತಾರೆ. ಒಂದು ಕಟ್ಟು ಹಾಕಿದಾದ್ಮೇಲೆ ಇಮಿಡಿಯೇಟು.
ಸರ್, ಇವಾಗ ಕಟ್ಟಾಕಿದಾದ್ಮೇಲೆ ನೋವು ಹೆಂಗೈತೆ ಈಗ?
ಪರವಾಗಿಲ್ಲ.
ನೋವು ಪರವಾಗಿಲ್ಲ.
ಪರವಾಗಿಲ್ಲ.
ಓಕೆ, ನೆಕ್ಸ್ಟ್ 10 ದಿನದಲ್ಲಿ ಬಂದುಬಿಡಿ, ಕಟ್ಟು ಚೇಂಜ್ ಮಾಡೋಣ. ಓಕೆ.